ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ಫ್ರೈಡೆ. ಆ ಇವತ್ತಿನ ದಿನ ಏನೇನ್ ಅಂತ ಅಂದ್ರೆ, ಒಂದು ನನ್ನ ಗಾಡಿನ ಇಸ್ಕೊಂಡ್ ಬರ್ಬೇಕು. ನಿನ್ನೆ ಫೋನ್ ಮಾಡಿದ್ರು ಬಂದು ತಗೊಂಡೋಗಿ ಅಂತ. ಅವಳಿಗೆ ನಾನು ಏನ್ ಹೆಸರಿಟ್ಟಿದ್ದೀನಿ ಅಂತಂದ್ರೆ ಯೆಲ್ಲೋ ಲೇಡಿ ಅಂತ ಹೆಸರಿಟ್ಟಿದ್ದೀನಿ. ಯಾಕೆ ಅಂದ್ರೆ ಅವಳು ಯೆಲ್ಲೋ ಕಲರ್ ಇದ್ದಾಳೆ, ಅದಕ್ಕೆ. ನನ್ಗೆ ಲೈಫಲ್ಲಿ ದೊಡ್ಡ ದೊಡ್ಡ ವಿಷಯನೇ ನಡಿಬೇಕು ಖುಷಿ ಪಡೋದಕ್ಕೆ ಅಂತ ಏನು ಇಲ್ಲ. ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬಾ ಖುಷಿ ಪಟ್ಟು ಆ ಜಿ ಆ ದಿನನ ನಾನು ಆ, ಕಳಿತೀನಿ ಅಂತಾನೆ ಹೇಳ್ಬೋದು. ನನ್ನ ಜೊತೆಲಿರೋರ್ಗು ಅಷ್ಟೇ ಖುಷಿ ಆಗುತ್ತೆ, ನಾನು ಅಷ್ಟೇ ಖುಷಿಯಾಗಿರ್ಬೇಕು ಅಂತಂದ್ರೆ ನಾವು ಚಿಕ್ಕ ಚಿಕ್ಕ ವಿಷಯಕ್ಕೂ ಖುಷಿ ಪಡೋದನ್ನ ಕಲಿಬೇಕು. ಏನೋ ಇಲ್ದೇ ಇರೋದನ್ನ ಅದಿಲ್ಲ ಇದಿಲ್ಲ ಅನ್ಕೊಂಡು ಹೋಗೋಕ್ಕಿಂತ ನಮ್ಮ ಹತ್ರ ಇಷ್ಟೊಂದ್ ಇದೆಯಲ್ಲ ಅಂತ ನಾವು ಖುಷಿ ಪಡ್ಬೇಕು. ಅದು ನನ್ಗೆ ಚಿಕ್ಕದ್ರಿಂದ ಬಂದಿದೆ ಅಂತ ಹೇಳ್ಬೋದು. ಆ ಗಾಡಿ ಇಸ್ಕೊಂಬರ್ಬೇಕು. ಆಮೇಲೆ ನಿನ್ನೆ ಹೋಗಿ ಗೋಲ್ಡ್ ಕೊಟ್ಟಿದ್ದೆ ನೋಡಿ, ಹಳೇದು ಚೈನು ಅದ್ ಕೊಟ್ಟಿದ್ನಲ್ಲ, ಅದನ್ನೇ ಇಸ್ಕೊಂಬರ್ಬೇಕು. ಅದನ್ನ ಇಸ್ಕೊಂಬಂದ್ರೆ ನಾನು ಶಾರ್ಟ್ಸ್ ಅಲ್ಲಿ ಹಾಕ್ತೀನಿ. ಆ ಪಾ ಹೆಂಗೋ ಸಿಕ್ತಲ್ಲ ಅನ್ನೋದೊಂದು ಖುಷಿ. ಅವರು ಎಲ್ಲ ಕೊಡಲ್ಲ ಅನ್ಬಿಟ್ಟಿದ್ರೆ ಏನ್ ಮಾಡೋದು, ಚೀಟಿನೂ ಇಲ್ಲ ಏನೂ ಇಲ್ಲ ನಮ್ಮ ಹತ್ರ. ಆ ಸದ್ಯಕ್ಕೆ ಮನೆಯವ್ರನ್ನ ಕರ್ಕೊಂಡು ಹೋಗಿದ್ದಕ್ಕೆ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದೊಂದು ಇಸ್ಕೊಂಬರ್ಬೇಕು. ಸಂಜೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನೇನ ಕೊಟ್ರೆ ನಾನು ಶಾರ್ಟ್ಸ್ ಅಲ್ಲಿ ಅದನ್ನ ಚೈನ್ ಹಾಕೋತೀನಿ. ಆ ಹಾಕೊಂಡು ನಿಮ್ಗೆ ತೋರಿಸ್ತೀನಿ. ಆಮ್, ಇವತ್ತು ಆ, ಇವಾಗ ಕೆಲಸ ಎಲ್ಲ ಮುಗ್ದಿದೆ. ಫ್ರೈಡೆ ಆಗಿರೋದ್ರಿಂದ ಪೂಜೆ ಎಲ್ಲ ಆಯ್ತು, ಆ, ಮನೆ ಕ್ಲೀನಿಂಗು ಆಯ್ತು. ಆಮೇಲೆ ಒಂದು ರೆಸಿಪಿನ ತೋರಿಸ್ತೀನಿ, ಮೆಂತ್ಯ ಸೊಪ್ಪಿಂದು ಪಪ್ಪುನ ಮಾಡೋಣ ಅಂತ. ಹೋಟೆಲಲ್ಲಿ ತಿಂದಿರ್ತೀವಲ್ವಾ, ಅದೇನೆ. ಆ ಬುರ್ದು ಹಾಕೋದ್ರಿಂದ ಕಹಿ ಕಮ್ಮಿ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೇದು. ಅದನ್ನ ಮಾಡ್ತಾ ಇದ್ದೀನಿ. ಅದನ್ನ ನಿಮ್ಗೆ ತೋರಿಸ್ತೀನಿ ಹೆಂಗ್ ಮಾಡ್ಕೊಳ್ಳೋದು. ಅದನ್ನ ಈಸಿಯಾಗಿ ಮಾಡ್ಬೋದು. ಆ, ಏನಿಲ್ಲ, ಒಂದ್ ಮೂರ್ ನಿಮಿಷ ಇದ್ರೆ ಸಾಕು, ಅದನ್ನ ಟಕ್ ಅಂತ ಮಾಡ್ಬಿಡ್ಬೋದು. ಅದನ್ನ ಒಂದು ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಮೇಲೆ ಹೊರಗಡೆ ಕೆಲಸ ಇದೆ ಇವತ್ತು, ಅದಕ್ಕೂ ಕೂಡ ಹೋಗ್ಬೇಕು. ಆ ಅದನ್ನೆಲ್ಲ ಶಾರ್ಟ್ಸ್ ಅಲ್ಲಿ ಹಾಕ್ಬಿಡ್ತೀನಿ ಆ ಸಂಜೆ. ಆಮೇಲೆ ಅಷ್ಟ್ ಕೆಲಸ ಇದೆ. ಆಮೇಲೆ ಇವತ್ತು ಏನ್ ಮಾಡಿದ್ದೆ ಅಂತಂದ್ರೆ ಪಲಾವ್ ಮಾಡಿದ್ದೆ. ಆ ಪಲಾವ್ ಮಾಡಿ ಮೊಸರು ಬಜ್ಜಿ ಎಲ್ಲ ಮಾಡಿದ್ದೆ, ಅದೆಲ್ಲ ಆಯ್ತು. ಆಮೇಲೆ ಫ್ರೂಟ್ ತಂದಿದ್ನಲ್ಲ, ಅದ್ರದ್ದು ಆಪಲ್ ಜ್ಯೂಸ್ ಮಾಡಿದ್ದೆ. ಆಪಲ್ ಜ್ಯೂಸ್ ಮಾಡೋದು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಹಾಲ್ನ ಕಾಯಿಸಿ ತಣ್ಣಗ್ ಮಾಡ್ಕೊಂಡು ಆಪಲ್ನ ಕಟ್ ಮಾಡಿ, ಬೇಕು ಅಂದ್ರೆ ಜೇನುತುಪ್ಪ ಅಥವಾ ಸಕ್ಕರೆ ಯಾವ್ದಾದ್ರು ಹಾಕೊಂಡು ಮಿಕ್ಸಿನಲ್ಲಿ ರುಬ್ಬಿ ಕುಡಿದ್ರೆ ಆಪಲ್ ಜ್ಯೂಸ್ ರೆಡಿ ಆಗುತ್ತೆ. ಆಮೇಲೆ ಎ ಬಿ ಸಿ ಜ್ಯೂಸ್ ಮಾಡಿದ್ದೆ. ಹ್ಮ್ ಅದು ತುಂಬಾ ಸಲ ತೋರ್ಸಿದ್ದೀನಲ್ವಾ, ಹಾಗಾಗಿ ಅವೆರಡು ಜ್ಯೂಸುನು ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಬಿಟ್ಟು ಅವೆರಡು ಜ್ಯೂಸ್ನ ನಾನು ತೋರ್ಸಿಲ್ಲ. ನೆಲ್ಲಿಕಾಯಿ ಖಾಲಿ ಆಗಿದೆ, ಅದನ್ನ ತರಬೇಕು. ಆ ಇವತ್ತು ಹೊರಗಡೆ ಹೋಗ್ತೀನಲ್ಲ, ಹಂಗೇನೆ ತಗೊಂಡ್ಬರ್ತೀನಿ. ಇಷ್ಟು ಇವತ್ತಿನ ಕೆಲಸ ಇದೆ. ಆ, ಅದ್ರ ಜೊತೆಗೆ ಒಂದು ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದ್ರೆ ಗೊತ್ತಲ್ಲ, ಒಂದು ಲೈಕ್ನ ಮಾಡಿ, ಇನ್ನ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಲೈಫಲ್ಲಿ ಚಿಕ್ಕ ಚಿಕ್ಕ ವಿಷಯನೂ ಖುಷಿ ಪಡೋದನ್ನ ನಾವು ಕಲಿಬೇಕು. ನಮ್ಮ ಹತ್ರ ಏನಿದೆ ಅದಕ್ಕೆ ನಾವು thank you ಹೇಳ್ಕೊಂಡು ಆ, ಜೀವನನ ಇದ್ ಮಾಡ್ಬೇಕು. ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ನಮ್ ಜೀವನ ಹೆಂಗೆ ಅಂದ್ರೆ ಟಕ್ ಅನ್ನೋದ್ರಲ್ಲಿ ಮುಗ್ದೋಗಿರುತ್ತೆ. ರಾತ್ರಿ ಮಲ್ಕೊಂಡವ್ರು ಬೆಳಿಗ್ಗೆ ಎದ್ದೇಳ್ತೀವಾ ಇಲ್ವಾ ಗೊತ್ತಿರಲ್ಲ ನಮ್ಗೆ. ಹಂಗಾಗಿ ಎಲ್ಲಾನು ಕೂಡ ಪಾಸಿಟಿವ್ ಆಗಿ ನೋಡ್ಕೊಂಡು ಹೋದ್ರೆ ಒಂಥರ ಖುಷಿಯಾಗಿರುತ್ತೆ, ನಮ್ ಜೊತೆ ಇರೋರ್ಗೂ ಖುಷಿ ಆಗುತ್ತೆ ಅನ್ನೋದು ನನ್ನ ಒಂದು ಆ ಏನದು ನನ್ನ ಒಂದು ಆಲೋಚನೆ. ಬನ್ನಿ, ಇವಾಗ ಜಾಸ್ತಿ ಟ್ರ್ಯಾಕ್ ಮಾಡೋದ್ ಬೇಡ, ಪಟಾಫಟ್ ಅಂತ ರೆಸಿಪಿನ ತೋರಿಸ್ತೀನಿ. ಯಾವಾಗಾದ್ರೂ ಮೆಂತ್ಯ ಸೊಪ್ಪು ತಂದಾಗ ಎಳೆ ಸೊಪ್ಪನ್ನ ಬಳಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ತಂದಾಗ ನೀವು ಕೂಡ ಮಾಡ್ಬಿಟ್ಟು ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ಇಷ್ಟ ಕೆಲಸ ಇದೆ.
ಬನ್ನಿ ಮಾಡೋಣ.
ಇವತ್ತು ಈಸಿಯಾಗಿ ಒಂದು ರೆಸಿಪಿನ ನಿಮಗೆ ತೋರಿಸ್ತೀನಿ. ಇದು ಮನೇಲೇ ಇರುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಒಂದು ಆರೋಗ್ಯಕರವಾದ ಒಂದು ರೆಸಿಪಿ ಇದು. ಇಲ್ಲಿ ಬೇಳೆ ತೊಗೊಂಡಿದ್ದೀನಿ ಅರ್ಧ ಬೌಲಷ್ಟು. ಇದನ್ನು ಚೆನ್ನಾಗಿ ಎರಡು ಬಾರಿ ತೊಳೆದು ಇದನ್ನು ನಾವು ಬೇಯೋದಕ್ಕೆ ಇಟ್ಕೊಳ್ಬೇಕಾಗುತ್ತೆ. ಎರಡು ವಿಷಲ್ ತೊಗೊಂಡ್ರೆ ಸಾಕು. ಇದನ್ನು ತೊಳೆಯೋ ನೀರನ್ನ ನೀವು ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ತುಳಸಿ ಗಿಡ ಇತ್ತು, ಮನಿ ಪ್ಲಾಂಟ್ ಇತ್ತು ಅಂದರೆ ಅದಕ್ಕೆ ನೀವು ಬಳಸ್ಕೊಳ್ಳಿ. ಗಿಡ ತುಂಬ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎರಡು ವಿಷಲ್ ತೊಗೊಳ್ತೀನಿ. ಇವಾಗ ಇಲ್ಲಿ ಎರಡು ವಿಷಲ್ ಆಗಿದೆ, ಪಕ್ಕದಲ್ಲಿ ಇಟ್ಬಿಟ್ಟು ಅದು ತಣ್ಣಗಾಗ್ಲಿ. ಇವಾಗ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿಗೆ ನಾನು ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆಗೆ ಕಿಚನ್ ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಎಳ್ಳು ಚೆಲ್ಲೋಗಿತ್ತು, ಹಂಗಾಗಿ ಅದನ್ನೇ ಬಳಸ್ಕೊಳ್ತಾ ಇದ್ದೀನಿ. ಅದು ಹಾಕಿದ ತಕ್ಕ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ ನಂತರ ಸೊ ಒಂದು ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕೊಳ್ತೀನಿ. ಅದು ಚಿಟಪಟ ಅಂತ ಸಿಡಿದ ನಂತರ ಈರುಳ್ಳಿನ ನಾನು ಮೀಡಿಯಂ ಗಾತ್ರದ್ದು ಎರಡು ತೊಗೊಂಡಿದ್ದೀನಿ. ಎರಡು ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎರಡು ಒಣಮೆಣ್ಸಿನ್ಕಾಯಿನ ಇಲ್ಲಿ ಬಳಸಿದ್ದೀನಿ. ಇದನ್ನು ಈರುಳ್ಳಿ ಅರ್ಧಂಬರ್ಧ ಹುರಿಬೇಕು. ಎಷ್ಟು ಒಂದು ಫಿಫ್ಟಿ ಪರ್ಸೆಂಟ್ ಇದು ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗಬೇಕು. ನಂತರ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಕೂಡ ಹಾಕೊಳ್ಬೋದು, ಹಾಗೆ ಕೂಡ ನೀವು ಬಳಸ್ಕೊಳ್ಬೋದು ಆರಾಮಾಗಿ. ಇದನ್ನ ಮೆಂತ್ಯ ಸೊಪ್ಪನ್ನ ನೀವು ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಹುರ್ಕೊಳ್ಬೇಕಾಗತ್ತೆ. ನಾನು ಈ ದಾಲ್ನ ಮಾಡಬೇಕಾದ್ರೆ ಸಪ್ರೇಟಾಗಿ ಹುರಿದು ಹಾಕ್ತಾ ಇದ್ದೆ. ಮೆಂತ್ಯ ಸೊಪ್ಪನ್ನ ಗರ್ಗರಿಯಾಗಿ ಹುರಿದ್ರೆ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೂ ಕೂಡ ಎಣ್ಣೆ ಹಾಕಿ ಹುರಿಬೇಕಾಗುತ್ತೆ, ಇದಕ್ಕೂ ಕೂಡ ಎಣ್ಣೆ ಹಾಕೊಳ್ಬೇಕಾಗುತ್ತೆ. ಹಂಗಾಗಿ ನಾನು ಇದ್ರ ಜೊತೆಗೆ ಹುರಿಯೋಣ ಅಂತ ಅಂದ್ಬಿಟ್ಟು ಇವತ್ತು ನಿಮಗೆ ಈ ಥರ ತೋರಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಮೆಂತ್ಯ ಸೊಪ್ಪು ಗರ್ಗರಿಯಾಗಿ ಚೆನ್ನಾಗಾಗಬೇಕು, ಆವಾಗ ಕಹಿನೂ ಇರಲ್ಲ, ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಈ ಥರ ಹುರಿದಿದ ನಂತರ ನಾನು ಏನು ಮಾಡ್ತೀನಿ, ಟೊಮೊಟೊನ ಲಾಸ್ಟಿಗೆ ಹಾಕೊಳ್ತೀನಿ. ನೋಡಿ, ಇವಾಗ ಟೊಮೊಟೊ ಹಾಕೊಳ್ತಾ ಇದ್ದೀನಿ. ಟೊಮೊಟೊ ಯಾವ ಥರ ಆಗಬೇಕಂದ್ರೆ ಫೂ ಪೂರ್ತಿಯಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೆ ನೀವು ಹುರ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಹುರಿದ ನಂತರ ನಾವು ಇದಕ್ಕೆ ಉಪ್ಪು ಇದಕ್ಕೆ ಉಪ್ಪನ್ನ ಸೇರಿಸ್ಬೇಕಾಗತ್ತೆ. ನೀವೇನಾದರೂ ಹಿಂಗೆ ಪಲ್ಯನ ತಿಂತೀರಾ, ದಾಲ್ನ ನೀವು ಸೇರಿಸ್ತಾ ಇಲ್ಲ ಅಂದರೆ ಪುಡಿ ಉಪ್ಪನ್ನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಬೇಳೆನ ಬೇಯಿಸಿಟ್ಕೊಂಡಿದ್ದೀನಲ್ವಾ, ಹಂಗಾಗಿ ನಾನು ಕಲ್ಲುಪ್ಪನ್ನ ಸೇರಿಸ್ತೀನಿ. ಈ ಥರ ನೀವೇನಾದರೂ ಪಲ್ಯನ ಬಳಸ್ತೀರಾ ಅಂತಂದರೆ ಹಂಗಂಗೆ ಕಲ್ ಕಲ್ಲು ಉಪ್ಪು ಹಂಗೆ ಸಿಗುತ್ತೆ, ನೋಡಿಕೊಂಡು ನೀವು ಪುಡಿ ಉಪ್ಪನ್ನ ಬಳಸ್ಕೊಳ್ಳಿ. ನೀವು ದಾಲ್ ಹಾಕ್ತೀರಾ ಅಂದರೆ ಬೇಳೆ ಬೇಯಿಸಿರೋದನ್ನ ಕಟ್ಟಾಕ್ತೀವಿ ಅಂತಂದರೆ ನೀವು ಈ ಥರ ಕಲ್ಲುಪ್ಪನ್ನ ಹಾಕಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಪಲ್ಯ ಸೂಪರಾಗಿ ರೆಡಿಯಾಗಿರುತ್ತೆ. ಹಿಂಗೆ ಕೂಡ ತಿನ್ಬೋದು, ಅಥವಾ ನೀವು ದಾಲ್ ಹಾಕಿ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಇವಾಗ ರೆಡಿ ಆಗಿರೋದ್ರಿಂದ ತಣ್ಣಗಾಗಿದೆ ಅದು ಕೂಡ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ, ನೋಡ್ತಾ ಇದ್ರೆ ತಿನ್ಬೇಕನ್ಸುತ್ತೆ. ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗ ಬೇಳೆನ ಬೇಯಿಸ್ಕೊಂಡಿದ್ನಲ್ವಾ, ಅದನ್ನು ಕೂಡ ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ. ಫಿಲ್ಟರ್ ನೀರಲ್ಲಿ ನೀವು ಬೇಳೆನ ಬೇಯಿಸ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಬೋರ್ ನೀರಲ್ಲಿ ಅಷ್ಟು ಬೇಗ ಬೇಳೆ ಸಾಫ್ಟ್ ಆಗಲ್ಲ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ.
ಈ ಥರ ಸ್ವಲ್ಪ ಗಟ್ಟಿ ಆಯಿತು. ನಾನು ಇದನ್ನು ಮಾಡ್ತಾ ಇರೋದು ಮುದ್ದೆಗೋಸ್ಕರ ಅಲ್ವಾ, ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ನೀರನ್ನ ಸೇರಿಸ್ಕೊಳ್ತೀನಿ. ನಂಗೆ ಎಷ್ಟು ಬೇಕು ಅಷ್ಟು ನೀರನ್ನ ನಾನು ಸೇರಿಸ್ಕೊಳ್ತೀನಿ. ನೀವೇನಾದರೂ ಇದನ್ನು ದೋಸೆಗೆ ಅಥವಾ ಚಪಾತಿಗೆ ಮಾಡ್ತಾ ಇದ್ರ ಅಂದರೆ ಇದೇ ಥರನೇ ನೋಡಿಕೊಂಡು ನಿಮಗೆ ಎಷ್ಟು ಬೇಕು ನೀರನ್ನ ಸೇರಿಸ್ಕೊಳ್ಳಿ. ಇವಾಗ ನೋಡಿ ಈ ಥರ ಕುದೀತಾ ಇದೆ. ಕುದೀತಾ ಇರೋದಕ್ಕೆ ನಾನು ಇಲ್ಲಿ ಅಚ್ಕಾರದ ಪುಡಿನ ಬಳಸ್ತಾ ಇದ್ದೀನಿ. ನೀವು ಮುಂಚೆನೇ ಹಸಿಮೆಣ್ಸಿನ್ಕಾಯಿನ ಬಳಸಿದ್ದೀರಾ ಅಂದರೆ ಅಚ್ಕಾರದ ಪುಡಿನ ಬಳಸೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಖಾಲಿಯಾಗಿತ್ತು, ಹಂಗಾಗಿ ಅಚ್ಕಾರದ ಪುಡಿನ ನಾನು ಬಳಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಪುಡಿನೂ ಹಾಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ಕಲರ್ ಅನ್ನೋದಕ್ಕೋಸ್ಕರ. ಮನೇಲೇ ಮಾಡಿರ್ತಕ್ಕಂಥ ಅಚ್ಕಾರದ ಪುಡಿ, ಅದಕ್ಕೆ ಇಷ್ಟೊಂದು ಕಲರ್ ಇದೆ. ಮತ್ತು ಅರಿಶಿನನೂ ಅಷ್ಟೇ ಮನೇಲೇ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ನಾವು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಮೊದಲೇ ನಾವು ಉಪ್ಪೆಲ್ಲ ಹಾಕಿದ್ವಲ್ವಾ, ಹಾಗಾಗಿ ಟೇಸ್ಟ್ ನೋಡ್ಕೊಳ್ಳೋಣ. ಟೇಸ್ಟು ಏನಾದರೂ ನಿಮಗೆ ಕಮ್ಮಿ ಆಯಿತು ಉಪ್ಪು ಅಂದರೆ ಈ ಟೈಮಲ್ಲಿ ಉಪ್ಪು ಕೂಡ ಹಾಕೊಳ್ಳಿ. ನೋಡಿ ಈ ಥರ ಚೆನ್ನಾಗಿ ನೀರನ್ನ ಸೇರಿಸ್ಕೊಳ್ಳೋಣ. ಎಷ್ಟು ಬೇಕು ನೋಡಿಕೊಂಡು ನೀರನ್ನ ಸೇರಿಸ್ಕೊಂಡು ಒಂದು ಕುದಿ ಬಂದರೆ ಸಾಕು. ಮೆಂತ್ಯ ಸೊಪ್ಪು ಕೂಡ ಬೆಂದಿದೆ ಒಗ್ಗರಣೆಯಲ್ಲಿ, ಮತ್ತು ಬೇಳೆ ಕೂಡ ಚೆನ್ನಾಗಿ ಬೆಂದಿರೋದ್ರಿಂದ ಏನು ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಆ ಹೋಟೆಲಲ್ಲಿ ಎಲ್ಲ ಕೊಡ್ತಾರಲ್ವಾ ಮೆಂತ್ಯ ಪಪ್ಪು ಅಂತ, ತುಂಬಾ ಚೆನ್ನಾಗಾಗುತ್ತೆ ಅದು ಅನ್ನದ ಜೊತೆಗೆ. ನಾನಿಲ್ಲಿ ಮುದ್ದೆ ಜೊತೆಗೆ ಇದನ್ನು ಮಾಡ್ತಾ ಇದ್ದೀನಿ. ನೋಡಿ ಈ ಥರ ಚೆನ್ನಾಗಿ ಒಂದೇ ಒಂದು ಒಂದೆರಡು ಕುದಿ ಬಂದರೆ ಸಾಕು. ನಂತರ ಒಂದೇ ಒಂದು ಸ್ಪೂನಷ್ಟು ತುಪ್ಪನೂ ಕೂಡ ನಾನು ಸೇರಿಸ್ಕೊಳ್ತೀನಿ. ಲಾಸ್ಟಲ್ಲಿ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪನ್ನು ನೀವು ಸೇರಿಸ್ಕೊಳ್ಬೋದು. ನಾನು ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಕೊತ್ತಂಬರಿ ಸೊಪ್ಪನ್ನ ಇಲ್ಲಿ ಸೇರಿಸ್ತಾ ಇಲ್ಲ. ನೋಡಿ ಸುತ್ತ ಕುದೀತಾ ಇದೆ, ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ ಅಲ್ವಾ. ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ, ಅಷ್ಟು ರುಚಿಯಾಗೂ ಕೂಡ ಆಗುತ್ತೆ. ನಮ್ಮ ಮನೆಯಲ್ಲೇ ಮಾಡ್ಕೊಂಡಾಗ ಶುಚಿಯಾಗೂ ಇರುತ್ತೆ, ರುಚಿಯಾಗೂ ಇರುತ್ತೆ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you for watching. Thank you.